ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ಪತ್ರಿಕಾ ದಿನಾಚರಣೆ. ಕೊಟ್ಟೂರಿನಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲಾ ಹಗರಿಬೊಮ್ಮನಹಳ್ಳಿ, ಹಡಗಲಿ ಮತ್ತು ಕೊಟ್ಟೂರು ತಾಲೂಕು ಪ್ರೆಸ್ ಕ್ಲಬ್ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಭಾನುವಾರ ನಡೆಯಿತು. ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಡೋಣೂರು ಶ್ರೀಗಳು ವಹಿಸಿದ್ದರು. ಉದ್ಘಾಟನೆಯನ್ನು ಶಾಸಕ ನೇಮಿರಾಜ್ ನಾಯ್ಕ್ ನೆರವೇರಿಸಿದರು. ಎಂಎಂಜೆ ಹರ್ಷವರ್ಧನ್ ಅವರು ಮಾತನಾಡಿ, ಪತ್ರಕರ್ತರ ಸಮಸ್ಯೆಗಳನ್ನ ಆಲಿಸಿ ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವಂತೆ ಶಾಸಕರಿಗೆ ಒತ್ತಾಯಿಸಿದರು. ಕಾಂಗ್ರೆಸ್ ಮುಖಂಡ ತಿಪ್ಪೇಸ್ವಾಮಿ ವೆಂಕಟೇಶ್ ಮಾತನಾಡಿ, ಪತ್ರಕರ್ತರಿಗೆ 10 ಲಕ್ಷಗಳ ವಿಮೆಯನ್ನ ಮಾಡಿಸಿಕೊಡುತ್ತೇನೆ, ಅಲ್ಲದೆ ಪತ್ರಿಕಾ ಭವನಕ್ಕೆ ಪ್ರತಿ ತಿಂಗಳು ಮಾಸಿಕ ಸಹಾಯಧನವನ್ನ ನೀಡುತ್ತೇನೆಂಬ ಆಶ್ವಾಸನೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ನ ರಾಜ್ಯ ಉಪಾಧ್ಯಕ್ಷ ಹಲಗಿ ಸುರೇಶ್, ವಿಜಯನಗರ ಜಿಲ್ಲೆಯ ಅಧ್ಯಕ್ಷರು ಪ್ರಕಾಶ್ ಕಾಕುಬಾಳ್, ಪ್ರಧಾನ ಕಾರ್ಯದರ್ಶಿ ರಾಜಶೇಖರ್, ಸದಸ್ಯರಾದ ಹುಳ್ಳಿ ಪ್ರಶಾಂತ್ ಮತ್ತು ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ಬೋಲೋ ಭಾರತ್ ಮಾತಾ ಕಿ. ಬಂಧುಗಳೇ, ಕೊಟ್ಟೂರು ತಾಲೂಕಾ ಘಟಕ ಪತ್ರಿಕಾ ದಿನಾಚರಣೆಯ ಸಮಾರಂಭದ ಅಂಗವಾಗಿ ಇವತ್ತು ಶ್ರೀ ಕೆ ಕೊಟ್ರೇಶ್ ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಪ್ರೆಸ್ ಕ್ಲಬ್ ಜಿಲ್ಲಾ ಹಾಗೂ ತಾಲೂಕಾ ಘಟಕಗಳ ಪದಗ್ರಹಣ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯರು ಶ್ರೀ ಶ್ರೀ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದ ಕಮಲಗಳಿಗೆ ಪೊಣೆಮಟ್ಟು, ಹಾಗೆ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಅಧ್ಯಕ್ಷರು ಕರ್ನಾಟಕ ಪ್ರೆಸ್ ಕ್ಲಬ್ ತಾಲೂಕು ಘಟಕದ ಕೊಟ್ಟೂರು ಶ್ರೀ ಡಿ ಸಿದ್ದಪ್ಪನವರೇ, ಹಾಗೆ ಸಾಹಿತಿಗಳು ವಿರೂಪಾಕ್ಷಪ್ಪ ಪಂಡಿತ್ರವರೇ, ವೀರನಗೌಡ ಪಾಟೀಲ್ರೇ ಮತ್ತು ಹಿರಿಯರು, ಈ ಭಾಗದ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯತಿಯ ಸದಸ್ಯರು ಆಗಿರುವಂಥ ಹರ್ಷಣ್ಣನವರೇ, ಶ್ರೀ ಎಂ ದಯಾನಂದ್ ಅವರೇ, ಎಲ್ಲ ಯಾವತ್ತು ನನ್ನ ಸ್ನೇಹಿತರೇ, ಬಂಧು ಮಿತ್ರರೇ, ಎಷ್ಟೇ ಕಷ್ಟ ಇದ್ರೂ ಕೂಡ ವಿಷಯಗಳನ್ನ ಬಿತ್ತರಿಸುವಂತ ಕೆಲಸವನ್ನ ನೋಡ್ತೇವೆ ನಾವು. ಅನೇಕ ಕಡೆ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಜೀವದ ಹಂಗನ್ನು ತೊರೆದು ಇವತ್ತು ಪತ್ರಿಕಾ ಮಾಧ್ಯಮದ ವೃತ್ತಿ ಅಷ್ಟು ಸರಳ ಅಲ್ಲ, ಬಹಳ ಕಷ್ಟಕರ ಜೀವನ ಕೂಡ. ಇವತ್ತು ನಾವು ಯುದ್ಧ ಸಂದರ್ಭದಲ್ಲಿ ಅನೇಕ ಸಲ ನಾವೆಲ್ಲ ನೋಡ್ತಾ ಇದ್ದೀವಿ, ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಲೋಗೋ ಇಟ್ಕೊಂಡು ಅಥವಾ ಕ್ಯಾಮ್ರಾಗಳನ್ನು ಇಟ್ಕೊಂಡು ಇವತ್ತು ವರದಿಯನ್ನು ಬಿತ್ತರಿಸುವಂತ ಕೆಲಸವನ್ನು ಮಾಡ್ತಾ ಇರುವಂತ ಸಂದರ್ಭದಲ್ಲಿ ನಾವೆಲ್ಲ ನೋಡ್ತಾ ಇರ್ತೀವಿ, ನೋಡ್ತೇವೆ. ಬೆಳಿಗ್ಗೆ ಪತ್ರಿಕೆ ಬಂದ್ರೆ ಆರಾಮ್ಸೆ ನಾವು ನೋಡ್ತೇವೆ. ಎಷ್ಟೇ ಅವರಿಗೆ ಕಷ್ಟ ಇದ್ರೂ ಕೂಡ ದೇಶದ, ನಾಡಿನ, ಪ್ರಪಂಚದ ವಿಷಯಗಳನ್ನು ಕೂಡ ಬಿತ್ತರಿಸುವಂತ ಕೆಲಸವನ್ನ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದವರು ಮಾಡ್ತಾ ಇರುವಂಥದ್ದು, ಪತ್ರಕರ್ತರು. ಹಾಗೆ ನಾವು ಅನೇಕ ಬಾರಿ ಈ ವಿಷಯಗಳನ್ನ ನಾವು ಎಲ್ಲ ಸ್ನೇಹಿತರು ನಾವು ಮಾತಾಡ್ಕೊಳ್ತಾ ಇರ್ತೀವಿ. ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಎಷ್ಟೋ ಜನ ಕಷ್ಟ ಸಂಕಟದಲ್ಲಿ ಇರುವಂಥದ್ದು ಕೂಡ ನಾವು ಗಮನದಲ್ಲಿ ಇರುವಂಥದ್ದು. ಅವರಿಗೆ ನಿವೇಶನ ಇಲ್ದಂಗೆ ಬಾಡಿಗೆ ಮನೆಯಲ್ಲಿ ಕೂಡ ಇದ್ದಾರೆ. ಜೊತೆಗೆ ಸರ್ಕಾರದಿಂದ ಅವರಿಗೆ ಗೌರವಧನ ಅನ್ನುವಂಥದ್ದು ಕೂಡ ಕೆಲವರಿಗಿದೆ, ಕೆಲವರಿಗೆ ಇಲ್ಲ. ಸರ್ಕಾರ ಎಚ್ಚೆತ್ಕೊಂಡು ಅವರ ಕುಟುಂಬ, ನಾಳೆ ಮಕ್ಕಳ ಭವಿಷ್ಯದ ವಿಷಯವನ್ನು ಕೂಡ ಅರ್ಥಕೊಂಡಾಗ ಅವರ ವಿದ್ಯಾಭ್ಯಾಸ ಮತ್ತು ಕುಟುಂಬವನ್ನು ಸಾಗಿಸುವಂಥ ಕೆಲಸಕ್ಕೆ ಬಹಳ ಕಷ್ಟದ ದಿನಗಳನ್ನು ಕೂಡ ಕಳೀತಾ ಇರುವಂಥದ್ದು. ಹಾಗೆ ಸರ್ಕಾರಕ್ಕೆ ಎಚ್ಚರವನ್ನು ಬೆಳಕು ಚೆಲ್ಲುವಂಥ ಕೆಲಸವನ್ನು ನಾವು ಮಾಡಬೇಕಾಗಿರುವಂಥದ್ದು ಖಂಡಿತ ನಾವು ಮಾಡ್ತೇವೆ. ಎಷ್ಟು ಜನಕ್ಕೆ ಅದು ಗೌರವಧನವನ್ನು ಕೊಡ್ತಾ ಇದ್ದಾರೆ, ಬಹಳ ಕಡಿಮೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ಬಹಳಷ್ಟು ಜನಕ್ಕೆ ಗೌರವಧನ ಸಿಗ್ತಾ ಇಲ್ಲ. ಎಷ್ಟು ಕೊಡ್ತಾ ಇದ್ದಾರೆ? ಇದು ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಪತ್ರಿಕಾ ಮಾಧ್ಯಮದವರಿಗೆ ಇರ್ಬೋದು ಅನ್ಕೊಂಡಿದ್ದೀನಿ. ಅದು ಎಷ್ಟು? 2000 ಎದಕ್ ಬರುತ್ತೆ?
ನಾವು ವೃದ್ಧಾಪ್ಯ ವೇತನವನ್ನೇ 2000 ಅಷ್ಟು ಕೊಡುವಂಥದ್ದು, ಬಟ್ ಅವರ ಘನತೆಗೆ ಅವರ ಗೌರವಕ್ಕೆ ಧಕ್ಕೆ ಬರುವಂಥದ್ದು ಕೂಡ ಇದೆ. ಅವರ ಕ್ವಾಲಿಫಿಕೇಶನ್ ಕೂಡ ಡಿಗ್ರಿ ಮಾಡಿಕೊಂಡು ಅವರ ಎಲ್ಲ ಕಾರ್ಯಕ್ರಮಗಳನ್ನು ಬದಿಗೊತ್ತಿ ಇವತ್ತು ವಿಷಯಗಳನ್ನು ಬಿತ್ತರಿಸುವಂಥ ಕೆಲಸವನ್ನು ಮಾಡಬೇಕಾಗಿರುವಂಥದ್ದು ಕೂಡ. ಇದನ್ನು ಮನಗೊಂಡು ಸರ್ಕಾರಗಳು ಯಾವುದೇ ಇರಲಿ ರಾಜ್ಯದೊಳಗೆ ಕನಿಷ್ಠ ಅಂತ ಹೇಳಿದ್ರೆ ಒಂದು 10,000ರಿಂದ 15,000 ಗೌರವಧನ ಕೊಡುವಂಥದ್ದು. ಇಡೀ ರಾಜ್ಯದಲ್ಲಿ ಬೆರಳೆಣಿಕೆಯಷ್ಟು ಜನ ಪತ್ರಕರ್ತರು ಸಿಗ್ತಾರೆ. ಅದನ್ನು ಸರ್ಕಾರಗಳು ಯಾವುದೇ ಸರ್ಕಾರ ಇರಲಿ ಇದನ್ನು ಮಾಡಬೇಕು ಅನ್ನುವಂಥದ್ದನ್ನು ನನ್ನ ಕೋರಿಕೆ. ಈ ವೇದಿಕೆ ಮುಖಾಂತರ ಕೂಡ ಸರ್ಕಾರಕ್ಕೆ ಮನವಿಯನ್ನು ಕೂಡ ನಾನು ಮಾಡ್ಕೊಳ್ತಾ ಇದ್ದೇನೆ. ಇದ್ರೆ ರಾಜ್ಯ ಮಟ್ಟದಲ್ಲಿ ಕೊಡುವಂಥದ್ದು ಕೂಡ ಆಗಬೇಕು. ಇದು ಸರ್ಕಾರಗಳು ಮಾಡಬೇಕಾಗಿರುವಂಥದ್ದು ಕೂಡ. ಹಾಗೆ ಇವತ್ತು ಎಷ್ಟೇ ಅವರಿಗೆ ಕಷ್ಟ ಸುಖಗಳು ಇದ್ರೂ ಕೂಡ ಇವತ್ತು ನಮಗೆ ವಿಷಯಗಳನ್ನು ಕೂಡ ಬಿತ್ತರಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾನು ಮೊದಲೇ ಹೇಳಿದೆ. ಹಾಗೆ ಇವತ್ತು ಭಗವಂತ ಅವರಿಗೆ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ, ಅವರ ಕುಟುಂಬಕ್ಕೆ ಕೂಡ ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚು ಅವರಿಗೆ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಮತ್ತೆ ಸಾಕಷ್ಟು ಗಣ್ಯರು ಮಾತನಾಡೋರಿದ್ದಾರೆ.
ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಕೊಟ್ಟೂರು ತಾಲೂಕು ಘಟಕದವರು ಹಮ್ಮಿಕೊಂಡಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಮತ್ತು ತಾಲೂಕಿನ ಪತ್ರಕರ್ತರಿಗೂ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಕೊಟ್ಟೂರಿನ ಎಲ್ಲ ಮಹಾಜನತೆಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.